ಇವತ್ತು ಎಂಟ್ರ್ ಆಗ್ತಾ ಇದ್ದೀವಿ. ಎಲ್ಲ ಜನರ ಆಶೀರ್ವಾದ, ಸೊಸೈಟಿ ಮೆಂಬರ್ಸ್ ಆಶೀರ್ವಾದ ಅಂತ ಕೇಳ್ಕೊತೀನಿ. ಅವರೇ ಬಂದು ಮುಂದೆ ಮುಂದೆ ನಿಂತು ನಿಲ್ಲಬೇಕು ಅಂತ ಇಚ್ಛೆ ಪಟ್ಟರು. ಅದರಿಂದ ಅಪ್ಪ ಪರ್ಮಿಷನ್ ಕೊಟ್ಟು ಫ್ಯಾಮಿಲಿಗೆಲ್ಲ ಹೇಳಿ ಇವತ್ತು ಬಂದು ನಿಲ್ತಾ ಇದ್ದೀನಿ. ನಮ್ಮ ಲೀಡ್ರುಗಳು, ಅಪ್ಪನ ಫಾಲೋವರ್ಸು ಎಲ್ಲ ಬಂದಿದ್ದಾರೆ. ತುಂಬ ಸಂತೋಷ ಆಯಿತು. ಇವತ್ತು ಒಂಥರ ರಾಜಕಾರಣದಲ್ಲಿ ಇದ್ರೂ ಇದೊಂಥರ ಅಫಿಷಿಯಲ್ ಆಗಿ ಒಂದು ಮೊದಲನೇ ಹೆಜ್ಜೆ ಇಟ್ಟಂಗೆ. ಸೊ ನಿಮ್ಮೆಲ್ಲರ ಸಹಕಾರ ನಮಗೆ ಅಂತ ಕೇಳ್ಕೊತೀನಿ.
ಹುಬ್ಬಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ರಾಜಕಾರಣದಲ್ಲಿ ಸುಮಾರು ಅವ್ರ ತಂದೆ, ಅವ್ರ ದೊಡ್ಡಪ್ಪರಿದ್ರು ಕೂಡ ಮೊದಲನೇ ಬಾರಿ ಒಂದು ಪ್ರಾಥಮಿಕ ಸಹಕಾರ ಸಂಘದಿಂದ ಸಚಿನ್ ಅವರು ಇವತ್ತು ಅರ್ಜಿ ಹಾಕಿದ್ದಾರೆ. ಅವರಿಗೆ ಇವತ್ತಿನ ವಾತಾವರಣ ನೋಡಿದ್ರೆ ಬಹಳ ದೊಡ್ಡ ಮಟ್ಟದ ಅಂತರದಿಂದ ಗೆಲ್ತಾರೆ. ಇಡೀ ನಾಗಮಂಗಲ ತಾಲೂಕಲ್ಲಿ ವೃತ್ತಿ ಪತ್ತಿನ ಸಹಕಾರ ಸಂಘಗಳು ಏನಿದೆ ಇಲ್ಲಿ ತನಕ ಎಲ್ಲವೂ ಕೂಡ ಚಲುವರಾಯಸ್ವಾಮಿಯವರ ಕಾಂಗ್ರೆಸ್ ಪಕ್ಷದ ಪರವಾಗಿ ಎಲ್ಲವೂ ಕೂಡ ಸುಮಾರು ಯಾವ್ಯಾವ ಚುನಾವಣೆ ಆಗಿದೆ ಎಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿದೆ. ಸಚಿನ್ ರವರಿಗೆ ಅವರ ರಾಜಕೀಯ ಭವಿಷ್ಯ ಇದು ಒಂದು ಪ್ರಾರಂಭದಿಂದ ಪ್ರಾರಂಭ ಆಗಿದೆ. ಮುಂದೆ ಎಲ್ಲ ಹಂತದಲ್ಲೂ ಕೂಡ ಅವರಿಗೆ ಶುಭವಾಗಲಿ, ದೊಡ್ಡ ಮಟ್ಟದ ನಾಯಕರಾಗಿ ಬೆಳೀಲಿ ಅಂತ ನಾನು ಆಶೆ ವ್ಯಕ್ತಪಡಿಸ್ತೇನೆ.
ಹಾಗಾಗಿ ಸಹಕಾರ ಕ್ಷೇತ್ರದಿಂದ ರಾಜಕಾರಣಕ್ಕೆ ಪ್ರವೇಶ ಮಾಡ್ತಾ ಇರತಕ್ಕಂಥ ಸಚಿನ್ ಚಲುವರಾಯಸ್ವಾಮಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ತಮ್ಮೆಲ್ಲರ ಮುಖಾಂತರ ಅವ್ರಿಗೆ ಶುಭ ಕೋರಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ರಾಜ್ಯದ ರಾಜಕಾರಣ ಆಗ್ಬೋದು, ರಾಷ್ಟ್ರ ರಾಜಕಾರಣ ಎಲ್ಲ ನೋಡಿದ್ದೀರಿ. ಯಾವುದೇ ಒಬ್ಬ ರಾಜಕಾರಣಿ ನುರಿತವಾಗಿ ಹೋಗ್ಬೇಕು ಅಂದ್ರೆ ಮೊದಲು ಸಹಕಾರ ಕ್ಷೇತ್ರದಿಂದ, ಆ ಸಹಕಾರ ಕ್ಷೇತ್ರದಿಂದ ತನ್ನ ಹುಟ್ಟೂರಿಂದ ಅವರು ಪ್ರಾರಂಭ ಮಾಡ್ತಾ ಇದ್ದಾರೆ. ಅವ್ರಿಗೆ ಶುಭವಾಗ್ಲಿ. ಮುಂದಿನ ದಿವಸಗಳಲ್ಲಿ ಉತ್ತಮವಾದ ಭವಿಷ್ಯ ಇದೆ. ಈ ಜಿಲ್ಲೆಯ, ಈ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಸಚಿನ್ ಚಲುವರಾಯಸ್ವಾಮಿ ಅವರು ತೊಡಗಿಸ್ಕೊಳ್ಳಿ ಅಂತ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಹಿರಿಯ ಮುಖಂಡರೇ, ತಾಲೂಕಿನ ಹೊಸ ಬೆಳವಣಿಗೆ, ಸಹಕಾರ ಸಂಘಗಳು ಉನ್ನತ ಮಟ್ಟಕ್ಕೆ ಏರಬೇಕು, ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣದಿಂದ ಇವತ್ತು ಪ್ರಾಥಮಿಕವಾಗಿ ಸಚಿವರ ಆಲೋಚನೆ ಕೂಡ ತುಂಬಾ ಚೆನ್ನಾಗಿತ್ತು.
ಆಮೇಲೆ ಅಧ್ಯಕ್ಷ
ಅವರ ಪುತ್ರ ಪ್ರಾಥಮಿಕ ಹಂತದಿಂದ ಮೇಲ್ಮಟ್ಟಕ್ಕೆ ಹೋಗೋಕೆ ಅಡಿ ಇಟ್ಟಿದ್ದಾರೆ. ತಾಲೂಕಿನ ಜನತೆ ಪರವಾಗಿ ಹಾಗೂ ನನ್ನ ಊರಿನ ವ್ಯವಸಾಯೋತ್ಪನ್ನ ಸಹಕಾರ ಸಂಘದ ಎಲ್ಲ ಸದಸ್ಯರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು ಮತ್ತೆ ಈ ಸಂಘದ ಶ್ರೇಯೋಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.